ರೀ ಅಪ್ಪಿಯಾರ. ನಾ ಜಾಸ್ತಿ ಹತ್ರ ಹೊಟ್ಟ ಗಂಟು ಹೇಳ್ತ ಸುಮ್ಮನೆ ಕುಂತಿದ್ದೇನ್ರಿ ಅಪ್ಪಿಯಾರ. ನಾ ಈ ಮನಿಗ್ ಹೊಸಲಿ ಮಳಿ ಬಡ್ದ್ಬಿಟ್ಟು ನಿನ್ನ ಮಗನ ಬರ ನೌಕರಿ ಮರ ಹೋದಾರ ಹೋದಾಕ್ರಿ ಅಪ್ಪಿಯಾರ. ನಡು ಒಮ್ಮೆ ಕಟ್ಟಾರ ಒಮ್ಮೆ ಬಂದಿದ್ದೆ, ಈಗ ಒಮ್ಮೆ ಬಂದೇನ್ರಿ ಅಪ್ಪಿಯಾರ. ನಿಮ್ಮ ನಾಲ್ಕು ಮಂದಿ ಹೆಣ್ಮಕ್ಳು ಜೋಪಾನ ಮಾಡ್ರ, ನಾ ಜೋಪಾನ ಮಾಡಿಲ್ರಿ ಅಪ್ಪಿಯಾರ. ಇದ್ದಿದ್ದ ನಿಜನ ಮಗಳ. ಮತ್ತ ಪಿ ಎಸ್ ಐ ನಡೆಸಿದೆ ಹೊರಗೆ ಹೇಳ್ಕೊಂಡು ಹೋಗಕ್ ಬಂದ್ರ ನಿಮ್ಮ ಅಂತಾರ ಇರೋದ್ ಕರ್ಕೊಂಬರ್ರಿ ಹೊರಗಂದ್ರ ನಿಮ್ಮ ಅಂತಾರ. ಬೈರನ ಸೊಸೆ ಒಟ್ಟು ಅಳ್ತಾಳ ಬಾ, ಒಟ್ಟ ಹತ್ತಿತ್ತಿಲ್ಲ ಒಂದ್ ನಾಲ್ಕು ಕಡೆ ಸತ್ತ ಮುದುಕಿ ರಾತ್ರಿ ಎಂಟಾದ್ರು ಹತ್ತಿದ್ದಿಲ್ಲ, ಸೊಸೆ ಒಟ್ಟು ಅಳ್ತಾಳ ಬಾ ಅಂತ ನಾನು ರಟ್ಟಿ ಹಿಡಿದು ಹಿಂಗೆ ಹೇಳ್ಕೊಂಡು ಹೋಗುವಾಗ ಪಿ ಎಸ್ ಐ ನಡೆಸಿದೆ. ಏಳು ಆಚೆ ಏಳು ಹತ್ತು ಜೋಪಾನ ಮಾಡಿದ ಮಗನ ಪಿ ಎಸ್ ಐ ಇವತ್ತು ಪರದೇಶ ಮಾಡಿ ಹೊಂಟ್ಯಾ ನನ್ನ ದೊಡ್ಡವ್ವ. ತಂದೆ ಸತ್ರ ಪರದೇಶ, ತಾಯಿ ಸತ್ರ ಮಗ ಪರದೇಶ ನೋಡ್ಬಿ ನನ್ನ ದೊಡ್ಡವ್ವ. ಇವತ್ ನಿನ್ನ ಮಗನ ಪರದೇಶ ಮಾಡಿದ್ಯಾ ನನ್ನ ದೊಡ್ಡವ್ವ. ನಾಲ್ಕು ಮಂದಿ ಹೆಣ್ಮಕ್ಳು ಒಪ್ಪವನ ನಿನ್ನ ಮಗ ಹೊರಗೆ ಹೋದ ಮಗ ಒಳಗ್ ಬರ್ಲಿಕ್ಕೆ ಊಟ ಮಾಡ್ತಿದ್ದಿಲ್ಲ ಅಲ್ಬಿ ನನ್ನ ದೊಡ್ಡವ್ವ. ಏತ್ ಹೊಟ್ಟಿ ತಾಯಿ ಹೊಟ್ಟಿ ನೋಡಿದ್ಲತ್ತ, ಹೇತ್ ಮಟ್ಟಿ ನೋಡಿದ್ಲತ್ತ, ನಿನ್ನ ಮಗನ ಇವತ್ತು ಪರದೇಶ ಮಾಡಿ ಹೊಂಟ್ಯಾ ನನ್ನ ದೊಡ್ಡವ್ವ. ಹೊರಮಂಡಕ್ ಬ್ಯಾಂಕ್ ಬಿದ್ದಾಗ ಎಲ್ಲಾರು ಪಿ ಎಸ್ ಐನೆಲ್ಲ ಚಂದ ಇಟ್ಕೊಂಡು ಅಳಬಾರ್ದ ಅಕ್ಕ ಬೇಕಾದಂತ ಸರ್ದಾರ್ಲಿ ತಾಯಿಗೆ ಮಗನ ಓದಿಲ್ಲ ಅವ. ಏಳು ಆಸೆ ಏಳು ಹತ್ತು ಜೋಪಾನ ಮಾಡ್ದಕ್ ತಾಯಿ ತಾಯಿ ಅನ್ನಂತ ವಸ್ತು ಆಡ್ದು ಹತ್ತು ಗಂಡ ಆಡಿದ್ರು ಪಾಂಚಿದ್ದಂಗತ್ತ ಹೆಣ್ಣು ಹಡಿಬೇಕು. ಹೆಣ್ಣ ಜೋಪಾನ ಮಾಡವು ಈಗಿನ ಕಾಲದಾಗ. ಈಗಿನ ಕಾಲದಾಗ ಅತ್ತಿ ಗಂಡು ಅಂದ್ರೆ ನನ್ನ ಮೈ ಉರಿತೇನೆ. ಹುಟ್ಗ ಏನೋ ಸ್ಟಾರ್ ಏನೋ ಮಾವ ಏನೋ ಅವ್ರದ್ದು ನೋಡ್ಬೇಕು ಈಗಲಾರ್ದು. ಹೈನ ಹಾಲಾದ್ರು ಅಲ್ಲಿ ಅಂತಾರ ಅಂತ ತಿನ್ನಕ್ ಮುಂದದಾರ. ತಂದೆ ತಾಯಿ ಹೈನ ಹಾಲು ಉಣಿಸ್ತಾರ. ಲೇ ಮಗನ ಹೆಗ್ರ ತಿನ್ನಿರು ಅಂತ ತಂದೆ ಕೇಳ್ತಾನ ಮಕ್ ಮಕ್ಕಳನ್ನ. ಈಗಿಲ್ದ ಹಂಗೈತಿ. ಅವ್ನು ಹೋಗ್ಯಾರ ಅಂತ ಬೆಣ್ಣಿನ ಚಿಕ್ಕಾಕಿ ಬಿಡ್ತಾನ ಪರಮಾತ್ಮ. ಯಾಕೆ ಆರೋಗ್ಯ ಕೆಡ್ಸ್ಕೊಂಡ್ಬಿಡ್ತಾರ, ಹುಟ್ಟುಟ್ಲೆ ಸಾಟುತ್ತಾರೆ ಹೆಂಡ್ರ ಮಕ್ಕಳ ಕೈ ಬೋಚಿ ಕೊಟ್ಟು. ಈಗಿನ ಕಾಲದೊಳಗೆ ಆರೋಗ್ಯವೇ ಭಾಗ್ಯ, ಆರೋಗ್ಯವೇ ಸಿರಿ ಸಂಪತ್ತು. ಟಿವಿ ಬಂದೇನ್ರಿ. ಅದಕ್ಕೆ ನನ್ನ ಹಾಡು ಹಂತಿತ್ತು ಶ್ರೀ ಶಬ್ದ ಅಲ್ಲ, ನಾನು ಬರೇ ತತ್ವದ ಪದ, ನೀತಿ ಪದ. ನಮ್ಮರಾಗ ಗಂಡ ಚಂದಿದ ಗಂಡ ಜೀವಿತು ಗಂಡನ ಮತ್ತ ಪಾರ್ಸೋರ್ದಾಗ ಗಂಡ ಕೂಳ್ ತಿಂತಾರ. ಇದು ಕೂಳ್ ಎಷ್ಟು ಎಷ್ಟು ಹೊತ್ತು ಹಾಕ್ಲಿ ಇದು ಕೂಳ್ ಅಂತೇಳಿ ಅಂದಾಗಿ ಸಾಕಿ ಸಾವಿರ ಬಿಟ್ರ ಗಂಡನ. ಅದ್ರ ಮೇಲೆ ಒಂದು ಹಾಡು ಕಟ್ಟಿನಿ, ಹಾಡ್ತೀನಿ ಬರ್ತೇನೆ. ಹುಚ್ಚಾಗ್ಲಿ ಹುಮ್ಮಾಗ್ಲಿ ಗಂಡ ಇರ್ಬೇಕಂತ, ಕುಂಕುಮ ಹಚ್ಚಾಕ ಹೂ ಮುಡಿಯಾಕ. ಈ ಹಾಡಿನೊಳಗ ಅರ್ಥ ಐತೆ ಅಂತ ತಿಳ್ಕೊಬೇಕಂತ. ತೆಂಗಿನಕಾಯಿ ಒಳಗೆ ಕೊಬ್ಬರಿ ಇದ್ರ ಕಳ ಅಂತ, ಇದಕ್ ಮಾನವ ಜಲಕ್ ಮೈ ಮೇಲೆ ಕಬ್ರಿ ಇದ್ರ ಕಳ ಅಂತ. ಗಂಡನ ಜೋಪಾನ ಮಾಡಿ ನನ್ನವ್ವ, ಗಂಡಾನಂದರ ಮನೆಯ ದೇವರು ಕಣವ್ವ, ಗಂಡನ ಜೋಪಾನ ಮಾಡಿ ನನ್ನವ್ವ. ಮುಂಗೈಯ ಬಳೆಗಳ ಮುತ್ತೈದ ಸ್ಥಾನವಮ್ಮ, ಆ ಸ್ಥಾನ ಹೋದ ಮೇಲೆ ಬೇರೆ ಸ್ಥಾನ ಇಲ್ಲಮ್ಮ, ಗಂಡನ ಜೋಪಾನ ಮಾಡಿ ನನ್ನವ್ವ. ಅರಿಸಿನ ಕುಂಕುಮ ನಿನಗೊಂದು ಸ್ಥಾನವಮ್ಮ. ಹಾರ್ನೈತಿರ್ ಮಾವನ. ಅರಿಸಿನ ಕುಂಕುಮ ನಿನಗೊಂದು ಸ್ಥಾನವಮ್ಮ, ಆ ಸ್ಥಾನ ಹೋದ ಮೇಲೆ ಬೇರೆ ಸ್ಥಾನ ಇಲ್ಲಮ್ಮ, ಗಂಡನ ಜೋಪಾನ ಮಾಡಿ ನನ್ನವ್ವ. ಗಂಡಾನಂದರ ಮನೆಯ ದೇವರು ಕಣವ್ವ, ಗಂಡನ ಜೋಪಾನ ಮಾಡಿ ನನ್ನವ್ವ. ಮಂಡಿ ಕೂದಲಗಳಿಗೆ ಮಲ್ಲಿಗೆ ಹೂ ದಂಡಿ, ಆ ದಂಡಿ ಹೋದ ಮೇಲೆ ನೀ ಮುಂಡಿ ಕಣಮ್ಮ, ಗಂಡನ ಜೋಪಾನ ಮಾಡಿ ನನ್ನವ್ವ.
ನಿನ್ನ ಗಂಡ ಹುಚ್ಚನಂದು ನೀ ಹೆಚ್ಚು ಭಯಬೇಡ, ಆ ಹುಚ್ಚ ಹೋದ ಮೇಲೆ ನೀ ಹುಚ್ಚಿ ಕಣವ್ವ, ಗಂಡನ ಚೋಪಾನ ಮಾಡಿ ನನ್ನವ್ವ. ಕರಿಮಣಿ ಮಾಂಗಲ್ಯ ಹೊಣ್ಣಿನ ರಾಶಿಯವ್ವ, ಆ ರಾಶಿ ಹೋದ ಮೇಲೆ ನೀ ಪರದೇಸಿಯವ್ವ, ಗಂಡನ ಜೋಪಾನ ಮಾಡಿ ನನ್ನವ್ವ. ಹಿಂಗಾಗಿ ಅನ್ನದಾಗಿ ಸಾಕಿ ಸಾಯ್ಬಾರ್ದ ಗಂಡನ. ಅದಕ್ಕೆ ಈಗಾರು ಮಾಡ್ಕೊಂಡು ಹೆಂಡ್ರ ನೋಡುದಿಲ್ಲ. ಎಡಿ ಕ್ಯಾತಂದ್ರ ಚಂದ ಇದ್ದಾಗ ಲೊಟ್ ಲೊಟ್ ಬೆಲ್ಲ ಕೊಡ್ತಾರ ಮಾವ ಮಾವ ಅಂತಾರ. ಇದಕ್ಕ ಎಡಿ ಅಂತ ಆತಂದ್ರ ಸತ್ತ ಮಲಕ್ಕೆ ಮತ್ತೈತಿ, ಇದಕ್ಕೆ ಮತ್ತಿಲ್ಲ. ಇದಕ್ಕೇನಂತೀರಿ ಸರ್? ತಪ್ಪು ಮಾತಾಡಿದ್ರೆ ಹೇಳ್ರಿ.
ಸತ್ಯ ಸತ್ಯ.
ಸತ್ತ ಮಲನ ಇದ್ದಾಗ ಸಾಕಾಕ್ ತಗೊಂತಾರ, ಸತ್ತಾಗ ತಿನ್ನಾಕ ತಗೊಂತಾರ. ಇದಕ್ ಮಾನವ ಜನ್ಮಕ್ಕ ಮಾಡ್ಕೊಂಡ್ ಹೆಂಡ್ರ ನೋಡುದಿಲ್ಲ ಇದನ್ನ ಎಡಿ ಅಂತ ಆತಂದ್ರ. ಅದಕ್ಕ ಆರೋಗ್ಯಕ್ಕೆ ಹಾಕೋರ ಅಂತ ಬೇಡ್ಕೋತೀನಿ. ಈಗ ಗಂಡ್ಮಕ್ಳಿಗೆ ಆರೋಗ್ಯವೇ ಭಾಗ್ಯ, ಆರೋಗ್ಯವೇ ಶ್ರೇಷ್ಠ. ಗಾಡಿ ಪಂಚಾಕ್ಷರಿ ಆರೋಗ್ಯ ಕೊಟ್ಟು.
ನಮಸ್ಕಾರ ರೀ ನಮ್ಮವರಿಗೆ. ದಯವಿಟ್ಟು ಈ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ತಪ್ಪದೇ ಬೆಲ್ ಬಟನನ್ನು ಒತ್ತಿ. ಧನ್ಯವಾದಗಳು.